Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಶನಿವಾರ ಆಗ್ಬೋದು ಅಥವಾ ಹನುಮ ಜಯಂತಿ ದಿನ ವಿಶೇಷವಾಗಿ ಮಾಡುವಂಥ ಒಂದು ದೀಪಾರಾಧನೆನ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪವನ್ನು ಆಂಜನೇಯ ಸ್ವಾಮಿಗೆ ಹಚ್ಚೋದು ಬಹಳ ಶ್ರೇಷ್ಠ. ಹಾಗಾದರೆ ಈ ದೀಪ ಯಾವುದು, ಹೇಗೆ ಹಚ್ಚಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ದೀಪವನ್ನು ಹಚ್ಚೋದಕ್ಕೆ ಒಂದು ತಟ್ಟೆಯನ್ನು ತಗೋಬೇಕು. ಆ ತಟ್ಟೆ ಬೆಳ್ಳಿದಾಗ್ಬೋದು ಅಥವಾ ಹಿತ್ತಾಳೆದಾಗ್ಬೋದು ಅಥವಾ ತಾಮ್ರದ್ದಾಗಲಿ ಪರವಾಗಿಲ್ಲ. ಸ್ಟೀಲನ್ನು ಬಿಟ್ಟು ಬೇರೆ ಯಾವುದೇ ತಟ್ಟೆಯನ್ನು ಬಳಸ್ಬೋದು. ಅದನ್ನು ನೀಟಾಗಿ ತೊಳೆದು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡ್ಕೋಬೇಕು. ಇವಾಗ ತಟ್ಟೆ ತಯಾರಾಗಿದೆ. ಇದರ ಮೇಲೆ ನಾನು ಎರಡು ವೀಳ್ಯದೆಲೆಯನ್ನು ಇಟ್ಕೋತಾ ಇದ್ದೀನಿ. ವೀಳ್ಯದೆಲೆ ಇಡೋದು ಆಪ್ಷನಲ್, ನಿಮ್ಗೆ ಬೇಕಿದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ಆ ಎರಡು ವೀಳ್ಯದೆಲೆಗೂ ಕೂಡ ನಾನು ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಅನಂತರ ಒಂದು ದೊಡ್ಡ ಪಚ್ಚಬಾಳೆಹಣ್ಣ ತೊಗೊಂಡಿದ್ದೀನಿ. ಈ ಪಚ್ಚಬಾಳೆಹಣ್ಣ ತುದಿ ಹಾಗೆ ತೊಟ್ಟಿನ ಭಾಗದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಆ ತುದಿ ಹಾಗೆ ತೊಟ್ಟಿನ ಭಾಗ ಇದ್ದರೆ ಕರೆಕ್ಟಾಗಿ ನಾವು ದೀಪ ಕುಣ್ಸೋಕ್ಕಾಗಲ್ಲ. ಹಾಗಾಗಿ ಮಧ್ಯ ಭಾಗಕ್ಕೆ ಕರೆಕ್ಟಾಗಿ ಎರಡು ಹೋಳನ್ನು ಮಾಡಿಕೊಂಡು ಎರಡು ಸಮತಟ್ಟಾಗಿರೋ ಹಾಗೆ ನೋಡ್ಕೋಬೇಕು. ಮಧ್ಯೆ ಇರುವಂತಹ ಬಾಳೆಹಣ್ಣಿನ ತಿರುಳನ್ನು ಇವಾಗ ನಾವು ತೆಗಿಬೇಕು. ಯಾಕಂದರೆ ಅಲ್ಲಿ ತುಪ್ಪದ ಬತ್ತಿಯನ್ನು ಹಾಕಿ ಹಚ್ತೀವಿ ದೀಪವನ್ನು. ಹಾಗಾಗಿ ಈ ಮಧ್ಯೆ ಇರುವಂತಹ ತಿರುಳನ್ನೆಲ್ಲ ತೆಗೆದು ತುಪ್ಪದ ಬತ್ತಿ ಇಡೋದಕ್ಕೆ ಸಲೀಸು ಮಾಡಬೇಕು. ಈಗ ತಯಾರು ಮಾಡ್ಕೊಂಡಿರುವಂಥ ಈ ಬಾಳೆಹಣ್ಣಿನ ದೀಪಗಳನ್ನು ಒಂದೊಂದು ವೀಳ್ಯದೆಲೆ ಮೇಲೆ ಒಂದೊಂದು ಬಾಳೆಹಣ್ಣನ್ನು ಇಟ್ಕೋಬೇಕಾಗತ್ತೆ. ಎಷ್ಟು ತುಪ್ಪ ಇಡಿಸ್ಬೇಕು ಅಂತ ಅಂದ್ಕೊತೀರೋ ಅಷ್ಟು ಆಳವಾಗಿ ನೀವು ಗುಂಡಿಯನ್ನು ಮಾಡ್ಕೋಬೇಕಾಗತ್ತೆ ಈ ಬಾಳೆಹಣ್ಣಿನ ಒಳಗಡೆ. ಇವಾಗ ಎರಡು ಬಾಳೆಹಣ್ಣನ್ನು ಎರಡು ವೀಳ್ಯದೆಲೆ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಈ ದೀಪಗಳಿಗೆ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ. ಅರಿಶಿನ ಕುಂಕುಮ ಇಟ್ಕೊಂಡಿದ ನಂತರ ಈ ದೀಪವನ್ನು ಹೂಗಳಿಂದ ಅಲಂಕಾರ ಮಾಡಬೇಕು. ಜೊತೆಗೆ ಈ ದೀಪಗಳಿಗೆ ತುಪ್ಪದ ಬತ್ತಿಯನ್ನು ಹಾಕಬೇಕಾಗತ್ತೆ. ಈಗ ಈ ದೀಪಗಳು ರೆಡಿಯಾಗಿದೆ. ಈ ದೀಪಗಳನ್ನು ಏಕ ಆರತಿಯಿಂದಾಗಲಿ ಅಥವಾ ಅಗರಬತ್ತಿಯಿಂದಾಗಲಿ ಹಚ್ಕೊಳ್ಬೇಕು. ಹಚ್ಚಿರುವಂಥ ದೀಪಗಳನ್ನು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಸಮರ್ಪಿಸಿ ಇದಕ್ಕೂ ಕೂಡ ಧೂಪ ದೀಪ ಆರತಿಯನ್ನು ಮಾಡಬೇಕು. ಅನಂತರ ಈ ದೀಪ ಹಚ್ಚಿರುವಂಥ ತಟ್ಟೆಯನ್ನು ಕೈಯಲ್ಲಿಟ್ಕೊಂಡು ಆಂಜನೇಯ ಸ್ವಾಮಿಗೆ ಆರತಿಯನ್ನು ಮಾಡ್ಬೋದು. ಈ ದೀಪವನ್ನು ದೇವಸ್ಥಾನದಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಹಚ್ಬೋದು. ಈ ದೀಪ ಹಚ್ಚೋದಕ್ಕೆ ಸೂಕ್ತ ಸಮಯ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ 5:30ರಿಂದ 7 ಗಂಟೆಯ ಒಳಗಡೆ ಸಂಜೆ ಈ ದೀಪವನ್ನು ಹಚ್ಬೋದು. ಇನ್ನು ದೀಪ ಹಚ್ಚಿದ ನಂತರ ಮಿಕ್ಕಿರುವಂಥ ಆ ಬಾಳೆಹಣ್ಣು ಏನಿರುತ್ತೆ ಅದನ್ನು ಯಾವುದಾದ್ರೂ ಒಂದು ಕೋತಿಗೆ ತಿನ್ನೋದಕ್ಕೆ ಕೊಡಿ, ಅಥವಾ ಯಾರೂ ತುಳಿದೇ ಇರುವಂಥ ಕಡೆ ಒಂದು ಮರದ ಕೆಳಗಡೆ ಹಾಕಿದ್ರು ಕೂಡ ನಡೆಯುತ್ತೆ. ಇನ್ನೇನು ಹನುಮ ಜಯಂತಿ ಹತ್ರ ಬರ್ತಾ ಇದೆ. ಹನುಮ ಜಯಂತಿ ದಿನ ತಪ್ಪದೆ ಹನುಮಂತನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಈ ದೀಪಾರಾಧನೆ ಮಾಡಿ ವಿಶೇಷ ಫಲಗಳನ್ನು ಪಡೀರಿ ಅಂತ ಈ ಮೂಲಕ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.